ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Cricket ಇತಿಹಾಸದಲ್ಲಿ ಆಫ್ರಿಕಾ ವಿಶ್ವ ದಾಖಲೆ, ಅಫ್ಘಾನ್ ವಿರುದ್ಧ ಗೆದ್ದು ನೇರವಾಗಿ ಇದೀಗ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಟೀಮ್ ಇಂಡಿಯಾಗೆ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇನ್ನು ಮೊದಲಿಗೆ ಈ ಒಂದು ಪಂದ್ಯದಲ್ಲಿ ಏನಪ್ಪ ಅಂದರೆ ಅಫ್ಘಾನ್ ಬ್ಯಾಟಿಂಗ್ ಮಾಡಿತ್ತು. 11.5 ಓವರ್ನಲ್ಲಿ ಇದೀಗ T20 world cup knockout ಹಂತದಲ್ಲಿ ವರ್ಸ್ಟ್ ರೆಕಾರ್ಡನ್ನು ಇವರು ಬರೆದರು. ಅಂದರೆ ಕೇವಲ 56 ರನ್ಗೆ ಆಲ್ಔಟ್ ಆದರು. ಈ ಬಳಿಕ ಬ್ಯಾಟಿಂಗ್ ಮಾಡಿದಂತಹ ಸೌತ್ ಆಫ್ರಿಕಾ ಕೇವಲ 8.5 ಓವರ್ನಲ್ಲಿ ಒಂದು ರನ್ ಚೇಂಜ್ ಮಾಡಿದೆ. ಅಂದರೆ ಒಂದು ವಿಕೆಟ್ ಕಳೆದುಕೊಂಡು 60 ರನ್ ಗಳಿಸಿ 9 ವಿಕೆಟ್ನಿಂದ ಗೆಲ್ಲಿತು. ಬಟ್ ಈ ಮೂಲಕ ವರ್ಲ್ಡ್ ಕಪ್ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಈ ಒಂದು ತಂಡ ಇದೀಗ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಅಂದರೆ 32 ವರ್ಷ 18 ವರ್ಲ್ಡ್ ಕಪ್ ಆದ ಮೇಲೆ ಈ ಒಂದು ತಂಡ Aiden markaram ಅವರ ನಾಯಕತ್ವದಲ್ಲಿ ಇದೀಗ ಎಂಟ್ರಿ ಕೊಡೋದಂತ ಹೇಳ್ಬೋದು. ಇದು ಸೌತ್ ಆಫ್ರಿಕಾಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನು ಅದೇ ಥರ ಇಲ್ಲಿ ನೋಡ್ಬೋದು, Aiden markaram ಅವರ ಕ್ಯಾಪ್ಟನ್ಸಿಯಲ್ಲಿ ವರ್ಲ್ಡ್ ಕಪ್ ಕೂಡ ಸೌತ್ ಆಫ್ರಿಕಾ ಗೆದ್ದಿತ್ತು. ಇನ್ನು ಒಂದು South Africa T20 league 2023, 2023-24ರಲ್ಲಿ ಕೂಡ ಸೌತ್ ಆಫ್ರಿಕಾ ಲೀಗ್ನಲ್ಲಿ Aiden markaram ಅವರು ಕ್ಯಾಪ್ಟನ್ಸಿ ಆಗಿದ್ದರು. ಅಲ್ಲಿಯೂ ಕೂಡ ಗೆದ್ದಿತ್ತು. ಬಟ್ ಅದೇ ಥರ ಕ್ವಾಲಿಫೈ ಟು the semifinal ಕೂಡ ಇವರು ಆಗಿದ್ದರು. ಇದೀಗ T20 world cup ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಇದು Aiden markaram ಅವರ ಕ್ಯಾಪ್ಟನ್ಸಿ ಯಾಕೋ ಒಂಥರ ಭಯ ಹುಟ್ಟಿಸ್ತಾ ಇದೆ. ಅದೇ ಥರ ನಮ್ಮ ಟೀಮ್ ಇಂಡಿಯಾಗೆ ಏನು ಗುಡ್ ನ್ಯೂಸ್ ಅಂತ ಕೇಳೋದಾದರೆ, ನಮ್ಮ ಟೀಮ್ ಇಂಡಿಯಾ ಇಂಗ್ಲೆಂಡ್ ವಿರುದ್ಧ ಮಾತ್ರ ಗೆಲ್ಲಬೇಕು. ಬಟ್ ಮಳೆ ಬಂದರೂ ಕೂಡ ಟೀಮ್ ಇಂಡಿಯಾ ಇಲ್ಲಿ ಫೈನಲ್ಗೆ ಹೋಗುತ್ತೆ. ಅದೇ ಥರ ಇಂಗ್ಲೆಂಡ್ ವಿರುದ್ಧ ಗೆದ್ದರೆ ನಾವು ಸೌತ್ ಆಫ್ರಿಕಾ ವಿರುದ್ಧ ಗೆಲ್ಲುವ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಯಾಕಂದರೆ ಸೌತ್ ಆಫ್ರಿಕಾಗೆ ಆಲ್ರೆಡಿ ಇದೀಗ ಚೌಕರ್ಸ್ ಎಂಬ ಪಟ್ಟಿದೆ. ಬಟ್ ಸೌತ್ ಆಫ್ರಿಕಾ ಗೆದ್ದರೂ ಕೂಡ ಅಚ್ಚರಿಲ್ಲ. ಇದು ಏನಪ್ಪ ಅಂದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.